U I ಚಿತ್ರಕ್ಕೆ thriller manju ಡೈರೆಕ್ಟರ್. ಹೌದು, ಈ ವಿಷಯ ಬಹುತೇಕರಿಗೆ ಗೊತ್ತಿಲ್ಲ ಅನಿಸುತ್ತದೆ. ಆದರೆ ಇದು ನಿಜವೇ ಆಗಿದೆ. ಉಪ್ಪಿ ಚಿತ್ರ ಜೀವನದಲ್ಲಿ ಮೊದಲ ಚಿತ್ರದಿಂದಲೂ ಉಪ್ಪಿ ಜೊತೆಗೆ thriller manju ಇದ್ದಾರೆ. ಚಿತ್ರದಲ್ಲೂ thriller manju ಇದ್ದರು, ಆಕ್ಷನ್ ಮಾಡಿದ್ದರು. ಹಾಗೇನೆ ಉಪ್ಪಿ ಬಹುತೇಕ ಚಿತ್ರಗಳಿಗೆ thriller manju ಕೆಲಸ ಮಾಡಿದ್ದಾರೆ. ಯು ಐ ಚಿತ್ರಕ್ಕೂ thriller manju ಕೆಲಸ ಮಾಡಿದ್ದಾರೆ. ಅದಕ್ಕೂ ಹೆಚ್ಚಾಗಿ ಉಪ್ಪಿ ಈ ಚಿತ್ರಕ್ಕೆ thriller manju ಒಬ್ಬ ಡೈರೆಕ್ಟರ್ ಆಗಿಯೇ ಕೆಲಸ ಮಾಡಿದ್ದಾರೆ. ಈ ಮೂಲಕ ರಿಯಲ್ ಸ್ಟಾರ್ ಉಪ್ಪಿಯನ್ನೇ ಡೈರೆಕ್ಷನ್ ಮಾಡಿರೋದು ವಿಶೇಷವಾಗಿಯೇ ಇದೆ. thriller manju ನನ್ನ ಬಹುತೇಕ ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ. ಮೊದಲಿನಿಂದಲೂ ಜೊತೆಗೆ ಇದ್ದಾರೆ. ಸಾಕಷ್ಟು ಸಿನಿಮಾಗಳಿಗೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇದೀಗ ಯು ಐ ಚಿತ್ರಕ್ಕೂ ಕೆಲಸ ಮಾಡಿದ್ದಾರೆ. ಸಿನಿಮಾದಲ್ಲಿ ರವಿ ವರ್ಮಾ, ಚೇತನ್ ಡಿಸೋಜಾ ಕೂಡ ಆಕ್ಷನ್ ಮಾಡಿದ್ದಾರೆ. ಆದರೆ thriller manju ಇಲ್ಲಿ ಒಬ್ಬ ಡೈರೆಕ್ಟರ್ ರೀತಿನೂ ದುಡಿದಿದ್ದಾರೆ. ಕೆಲವು ದೃಶ್ಯಗಳಲ್ಲಿ ನನ್ನ ಡೈರೆಕ್ಷನ್ ಮಾಡೋ ಅವಶ್ಯಕತೆ ಇತ್ತು. ಹಾಗಾಗಿಯೇ ಆ ಒಂದು ಸಮಯದಲ್ಲಿ thriller manju ನನ್ನ ಡೈರೆಕ್ಷನ್ ಮಾಡಿದ್ದಾರೆ ಅಂತಲೇ ಉಪ್ಪಿ ಹೇಳಿಕೊಂಡಿದ್ದಾರೆ. thriller manju ಈ ಚಿತ್ರಕ್ಕೆ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸಾಹಸ ನಿರ್ದೇಶಕರಾಗಿ ಮಾತ್ರ ಅಲ್ಲ, ಒಬ್ಬ ಡೈರೆಕ್ಟರ್ ರೀತಿನೇ ಇನ್ವಾಲ್ವ್ ಆಗಿದ್ದಾರೆ. ಈ ಒಂದು ದೃಶ್ಯವನ್ನ ಹೀಗೆ ಮಾಡೋಣ, ಆ ದೃಶ್ಯ ಈ ರೀತಿ ಇದ್ರೆ ಚೆನ್ನಾಗಿ ಇರುತ್ತದೆ ಅಂತಲೂ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಯು ಐ ಚಿತ್ರಕ್ಕೆ ಕೆಲಸ ಮಾಡಿದವರಲ್ಲಿ thriller manju ಕೂಡ ಪ್ರಮುಖವಾಗಿದ್ದಾರೆ. ಇಡೀ ಚಿತ್ರ ಆಗುವಲ್ಲಿ thriller manju ಕೂಡ ಮಹತ್ವದ ಪಾತ್ರವನ್ನೇ ನಿರ್ವಹಿಸಿದ್ದಾರೆ ಅಂತಲೇ ಉಪ್ಪಿ ಹೇಳಿಕೊಂಡಿದ್ದಾರೆ. ಯು ಐ ಚಿತ್ರಕ್ಕೆ thriller manju ಅಲ್ಲದೆ ರವಿ ವರ್ಮ ಕೂಡ ಸಾಹಸ ನಿರ್ದೇಶನ ಮಾಡಿದ್ದಾರೆ. ಇವರ ಆಕ್ಷನ್ಗಳ ಖದರ್ ಬೇರೆ ಇದ್ದೇ ಇರುತ್ತದೆ. ಚೇತನ್ ಡಿಸೋಜಾ ಕೂಡ ಒಳ್ಳೆ ಆಕ್ಷನ್ಗಳನ್ನ ಮಾಡಿದ್ದಾರೆ. ಈ ಮೂಲಕ ಕನ್ನಡದ ಯು ಐ ಚಿತ್ರಕ್ಕೆ ಮೂವರು ಆಕ್ಷನ್ ಮಾಸ್ಟರ್ಗಳಿದ್ದಾರೆ. ಚಿತ್ರ ಇದೇ ತಿಂಗಳು ಇಪ್ಪತ್ತು ರಂದು ರಿಲೀಸ್ ಆಗುತ್ತಿದೆ. ಕನ್ನಡ ಸೇರಿದಂತೆ ಬಹುಭಾಷೆಯಲ್ಲೂ ಈ ಚಿತ್ರ ರಿಲೀಸ್ ಆಗುತ್ತಿದೆ. ಕನ್ನಡದ ಮಟ್ಟಿಗೆ ಈ ಚಿತ್ರ ಅತಿ ದೊಡ್ಡ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ ಅಂತಲೂ ಹೇಳಬಹುದು. ಡೈರೆಕ್ಟರ್ ಗುರು ಪ್ರಸಾದ್ ಅದ್ಭುತ ಕಲಾವಿದರೇ ಆಗಿದ್ದಾರೆ. ಇವರ ಅಭಿನಯಕ್ಕೆ ನಿಜಕ್ಕೂ ನಾನು ಕಳೆದು ಹೋಗಿದ್ದೇನೆ. ಇವರ ನಟನೆ ಮತ್ತು ಆ ಒಂದು ಪಾತ್ರ ಎರಡೂ ತುಂಬಾನೇ ಸೂಕ್ತವಾಗಿಯೇ ಇವೆ. ಇದನ್ನ ನೋಡಿ ನನಗೆ ತುಂಬಾನೇ ಖುಷಿಯಾಗಿದೆ ಅಂತಲೇ ಡೈರೆಕ್ಟರ್ ಉಪೇಂದ್ರ ಹೇಳಿಕೊಂಡಿದ್ದಾರೆ. ಈ ಮೊದಲೇ ಹೇಳಿದಂತೆ ಡೈರೆಕ್ಟರ್ ಗುರು ಪ್ರಸಾದ್ ಈ ಒಂದು ಯು ಐ ಚಿತ್ರದಲ್ಲಿ ಒಂದು ಪ್ರಮುಖ ರೋಲ್ ಮಾಡಿದ್ದಾರೆ.
ಜನಾಂಗ ಒಂದರ ಮುಖಂಡರಾಗಿಯೇ ಈ ಚಿತ್ರದಲ್ಲಿ ಇವರು ಅಭಿನಯಿಸಿದ್ದಾರೆ. ಆದರೆ ಎಲ್ಲೂ ಇವರು ಗುರು ಪ್ರಸಾದ್ ಅಂತ ಹೇಳೋಕೆ ಆಗೋದೇ ಇಲ್ಲ, ಅಷ್ಟು ವಿಭಿನ್ನವಾಗಿಯೇ ಕಾಣಿಸಿಕೊಂಡಿದ್ದಾರೆ. ಗುರು ಪ್ರಸಾದ್ ಅವರು ತುಂಬಾನೇ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಇವರ ಅಭಿನಯವನ್ನ ನೋಡಿ ನಾನು ಫಿದಾ ಆಗಿದ್ದೇನೆ. ಎಡಿಟಿಂಗ್ ಟೇಬಲ್ ಮೇಲೆ ಇದ್ದಾಗಲೇ ಇವರ ಪಾತ್ರದ ಒಂದಷ್ಟು ದೃಶ್ಯಗಳನ್ನು ನೋಡಿದ್ದೇನೆ. ಇವುಗಳನ್ನ ನೋಡಿದ್ಮೇಲೆ ನಿಜಕ್ಕೂ ತುಂಬಾನೇ ಖುಷಿ ಆಯಿತು. ಅದಕ್ಕೇನೆ ಗುರುಪ್ರಸಾದ್ ಅವರಿಗೆ ಆ ಕೂಡಲೇ ಫೋನ್ ಮಾಡಿ ಹೇಳಿಯೇ ಬಿಟ್ಟೆ ನೋಡಿ, ನೀವು ಅದ್ಭುತವಾಗಿಯೇ ಅಭಿನಯ ಮಾಡಿದ್ದೀರಿ, ತುಂಬಾನೇ ಖುಷಿಯಾಗಿದೆ ಅಂತಲೇ ಹೇಳಿದ್ದೇನೆ ಎಂದು ಉಪೇಂದ್ರ ಹೇಳಿಕೊಂಡಿದ್ದಾರೆ. ಯು ಐ ಚಿತ್ರದಲ್ಲಿ sadhu kokila ಇದ್ದಾರೆ. ಇವರ ಪಾತ್ರ ಜೋಕರ್ ತರವೇ ಇದೆ. ಹಾಗಂತ ವಾರ್ನರ್ ನೋಡಿ ಈಗ ಹೇಳಬಹುದು. ಆದರೆ ಇಡೀ ಸಿನಿಮಾ ನೋಡಿದ್ಮೇಲೆ ಬೇರೆ ಅಭಿಪ್ರಾಯ ಕೂಡ ಬರುತ್ತದೆ. ಕಾರಣ ಇದು ಉಪ್ಪಿ ಸಿನಿಮಾ ಅಲ್ವೇ, ಅದಕ್ಕೇನೆ ಈಗಲೇ ಏನೂ ಹೇಳೋಕೆ ಆಗೋದೇ ಇಲ್ಲ ಬಿಡಿ. ಹಾಗೇನೆ ಈ ಸಿನಿಮಾದಲ್ಲಿ ಬೇರೆ ಬೇರೆ ಕಲಾವಿದರಿದ್ದಾರೆ. ಆದರೆ ಯಾರೂ ಗುರುತು ಸಿಗೋದಿಲ್ಲ. ಆಯಾ ಕಲಾವಿದರ ಪಾತ್ರಗಳ ಲುಕ್ ಮತ್ತು ಫೀಲ್ ಎಲ್ಲವೂ ಚೇಂಜ್ ಆಗಿದೆ. ಉಪ್ಪಿ ಕಲ್ಪನೆಯ ಪಾತ್ರಗಳನ್ನ ಈ ಕಲಾವಿದರು ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಅದರಲ್ಲಿಯೇ ಮುಳುಗಿ ಹೋಗಿದ್ದಾರೆ ಅಂತಲೂ ಹೇಳಬಹುದು. rishma naniya ಕೂಡ ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ಮಾಡಿದ್ದಾರೆ. ಇವರ ಪಾತ್ರದ ಖದರ್ ಹೇಗಿದೆ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಟ್ರೋಲ್ ಸಾಂಗ್ ಮೂಲಕವೇ rishma naniya ಎಲ್ಲರ ಗಮನ ಸೆಳೆದಿದ್ದಾರೆ. ವೈರಲ್ ಕೂಡ ಆಗಿದ್ದಾರೆ. ಅಜನೀಶ್ ಲೋಕನಾಥ್ ಸಂಗೀತವು ಇಡೀ ಚಿತ್ರಕ್ಕೆ ಬೇರೆ ಲೆವೆಲ್ನ ಖದರ್ ತಂದುಕೊಟ್ಟಿದೆ. ಯಾರೂ ನಿರೀಕ್ಷೆ ಮಾಡದೇ ಇರೋ ಒಂದು ಚಿತ್ರವನ್ನ ಉಪ್ಪಿ ಇಲ್ಲಿ ಮಾಡಿದ್ದಾರೆ. ಆದರೆ ಯಾವುದನ್ನೂ ಈಗ ಬಿಟ್ಟುಕೊಟ್ಟಿಲ್ಲ. ಹಾಗಾಗಿಯೇ ಸಿನಿಮಾ ನೋಡಿದ್ಮೇಲೆ ಸಾಕಷ್ಟು ಆಶ್ಚರ್ಯಗಳು ಕಾದಿವೆ ಅಂತಲೂ ಹೇಳಬಹುದು. Uppi god of the director, ಇದನ್ನ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಉಪ್ಪಿ ಸಿನಿಮಾವನ್ನ ಎಲ್ಲರೂ ಮೆಚ್ಚಿಕೊಳ್ಳುತ್ತಾರೆ. ಮೊನ್ನೆ aamir khan ಉಪ್ಪಿ ಸಿನಿಮಾದ ವಾರ್ನರ್ ನೋಡಿದ್ದಾರೆ. ನೋಡಿ ಮಂತ್ರಮುಗ್ಧಗೊಂಡಿದ್ದಾರೆ. ಅಷ್ಟೇ ಯಾಕೆ, ಒಂದು ವಿಡಿಯೋ ಮಾಡಿ ತಮ್ಮ ಅಭಿಪ್ರಾಯವನ್ನ ಹೇಳಿಯೇ ಬಿಟ್ಟಿದ್ದಾರೆ. ತೆಲುಗು ಡೈರೆಕ್ಟರ್ ಕೂಡ ಉಪ್ಪಿ ಸಿನಿಮಾವನ್ನ ಮೆಚ್ಚಿಕೊಂಡಿರೋದು ಇದೆ. ಕನ್ನಡದವರಂತೂ ಹೇಳೋದೇ ಬೇಡ ಬಿಡಿ. ಸಿನಿಮಾದ ಕ್ರಿಯೇಟಿವಿಟಿ ಅಂತ ಬಂದಾಗ ಉಪ್ಪಿಯನ್ನ ಸ್ಫೂರ್ತಿಯಾಗಿಯೇ ತೆಗೆದುಕೊಳ್ಳುತ್ತಾರೆ. ದುನಿಯಾ ವಿಜಯ್ ಈಗಾಗಲೇ ಸಲಗ ಚಿತ್ರ ಡೈರೆಕ್ಷನ್ ಮಾಡಿದ್ದಾರೆ. ಇದಾದ್ಮೇಲೆ ಭೀಮಾ ಸಿನಿಮಾ ಮಾಡಿದ್ದಾರೆ. ಎರಡು ಸಿನಿಮಾಗಳ ಡೈರೆಕ್ಷನ್ಗೆ ಒಳ್ಳೆ ಹೆಸರು ಪಡೆದುಕೊಂಡಿದ್ದಾರೆ. ಸ್ವತಃ ಉಪೇಂದ್ರ ಈ ಸಿನಿಮಾಗಳ ಡೈರೆಕ್ಷನ್ ಮೆಚ್ಚಿಕೊಂಡಿದ್ದಾರೆ. ಮೊನ್ನೆ ತಮ್ಮ ಯು ಐ ಚಿತ್ರದ ಪ್ರಚಾರಕ್ಕೆ ಟಾಲಿವುಡ್ಗೆ ಹೋಗಿದ್ದರು. ಅಲ್ಲಿ ಕನ್ನಡದ ಡೈರೆಕ್ಟರ್ ಬಗ್ಗೆ ಹೇಳಿಕೊಂಡಿದ್ದಾರೆ. ನಮ್ಮಲ್ಲೂ ಅದ್ಭುತ ಡೈರೆಕ್ಟರ್ ಇದ್ದಾರೆ, ನೀವು ಕಣ್ತೆರೆದು ನೋಡ್ಬೇಕು ಅಂತ ಹೇಳಿದ್ದಾರೆ. ಆ ಮಾತು ಭೀಮ ಚಿತ್ರವನ್ನ ಮನದಲ್ಲಿ ಇಟ್ಟುಕೊಂಡೇ ಉಪ್ಪಿ ಹೇಳಿದ್ದಾರೆ.
ಟಾಲಿವುಡ್ನಲ್ಲಿ ಕನ್ನಡದ ಡೈರೆಕ್ಟರ್ಗಳನ್ನ ಉಪ್ಪಿ ಹೊಗಳಿದ್ದಾರೆ. ಇದರಿಂದ ದುನಿಯಾ ವಿಜಯ್ ತುಂಬಾನೇ ಹೆಮ್ಮೆ ಪಟ್ಟಿದ್ದಾರೆ. ಆ ಒಂದು ಮಾತನ್ನ ಯುಐ ಪ್ರೀತಿ ರಿಲೀಸ್ ಇವೆಂಟ್ ಅಲ್ಲಿಯೇ ಹೇಳಿಕೊಂಡಿದ್ದಾರೆ. ಉಪ್ಪಿಯನ್ನ ಅದೆಷ್ಟು ಗೌರವಿಸುತ್ತೇವೆ, ಅದೆಷ್ಟು ಆರಾಧಿಸುತ್ತೇವೆ ಅಂತಲೇ ಹೇಳಿಕೊಂಡಿದ್ದಾರೆ. ಉಪ್ಪಿ ಡೈರೆಕ್ಷನ್ ಅನ್ನ ನೋಡಿಯೇ ಬೆಳೆದಿದ್ದೇನೆ, ಡೈರೆಕ್ಷನ್ಗೆ ಉಪ್ಪಿನೇ ಸ್ಫೂರ್ತಿ ಅಂತಲೂ ದುನಿಯಾ ವಿಜಯ್ ಹೇಳಿಕೊಂಡಿದ್ದಾರೆ. ಈ ಒಂದು ಮಾತಿಗೆ ರಿಯಲ್ ಸ್ಟಾರ್ ಉಪೇಂದ್ರ ಒಳ್ಳೆ ಮಾತುಗಳನ್ನೇ ವಾಪಸ್ ಹೇಳಿದ್ದಾರೆ. ದುನಿಯಾ ವಿಜಯ್ ಅವರೇ, ನಿಮ್ಮ ಭೀಮ ಚಿತ್ರ ತುಂಬಾನೇ ಚೆನ್ನಾಗಿದೆ. ಒಂದು ವಿಷಯವನ್ನ ಅದೆಷ್ಟು ಚೆನ್ನಾಗಿ ಹೇಳಿದ್ದೀರಿ ಗೊತ್ತಾ? ನೋಡಿ, ತುಂಬಾನೇ ಇಷ್ಟ ಆಯಿತು. ಅದೇನ್ ಮೇಕಿಂಗ್, ಅದೇನ್ ಸಂಗೀತ ಇದೆ, ತುಂಬಾನೇ ಇಷ್ಟ ಆಯಿತು ಅಂತಲೇ ದುನಿಯಾ ವಿಜಯ್ ಮುಂದೇನೆ ಉಪೇಂದ್ರ ಹೇಳಿದ್ದಾರೆ. ದುನಿಯಾ ವಿಜಯ್ ಈ ಮಾತು ಕೇಳಿ ಖುಷಿಪಟ್ಟಿದ್ದಾರೆ. ಉಪ್ಪಿಯನ್ನ ಆರಾಧಿಸೋ ವಿಚಾರವನ್ನ ಹೇಳಿಕೊಂಡು ಖುಷಿಪಟ್ಟಿದ್ದಾರೆ. ಇದರ ಜೊತೆಗೆ ಇನ್ನೂ ಒಂದು ಮಾತು ಹೇಳಿದ್ದಾರೆ. ಅದು ಕೂಡ ಹೆಚ್ಚು ಇಂಟ್ರೆಸ್ಟಿಂಗ್ ಆಗಿಯೇ ಇದೆ ನೋಡಿ. ಉಪೇಂದ್ರ ಸರ್, ನಾನು ನಿಮ್ಮ ಡೈರೆಕ್ಷನ್ ಅಲ್ಲಿ ನಟಿಸೋ ಆಸೆ ಇಟ್ಟುಕೊಂಡಿದ್ದೇನೆ. ಯುಐ ಚಿತ್ರಕ್ಕೆ ಕೆ ಪಿ ಶ್ರೀಕಾಂತ್ ಕೂಡ ನಿರ್ಮಾಪಕರಾಗಿದ್ದಾರೆ. ಇವರ ಜೊತೆಗೆ ಈ ಹಿಂದೆ ಸಲಗ ಚಿತ್ರವನ್ನು ನಾನು ಮಾಡಿದ್ದೇನೆ. ಈ ಕಾರಣಕ್ಕೇನೆ ಒಂದು ಅವಕಾಶ ಸಿಗುತ್ತದೆ ಅಂದುಕೊಂಡಿದ್ದೇ ಬಿಡಿ. ಆದರೆ ಅದು ಸಾಧ್ಯವೇ ಆಗ್ಲಿಲ್ಲ. ಮುಂದೆ ಒಂದು ದಿನ ಆಗುತ್ತದೆ ಅನ್ನುವ ನಿರೀಕ್ಷೆ ಇದೆ. ಅದು ಒಂದು ದಿನ ಈಡೇರುತ್ತದೆ ಅನ್ನುವ ಭರವಸೆ ಇದೆ ಅಂತಲೇ ಉಪೇಂದ್ರ ಎದುರಿಗೆ ದುನಿಯಾ ವಿಜಯ್ ಹೇಳಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. Uppi god Sandalwood real star Upendra ಅವರು ಬಹಳ ವರ್ಷಗಳ ನಂತರ ಡೈರೆಕ್ಟರ್ ಕ್ಯಾಪ್ ಧರಿಸಿರುವುದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅವರು ನಿರ್ದೇಶಿಸಿ ನಟಿಸಿರುವ ಬಹುನಿರೀಕ್ಷಿತ ಯುಐ ಸಿನಿಮಾ ಬಿಡುಗಡೆಗೆ ಕ್ಷಣಗಣನೆ ಆರಂಭವಾಗಿದೆ. ಇದೇ ಡಿ ಇಪ್ಪತ್ತು ರಂದು ಸಿನಿಮಾ ಬಿಡುಗಡೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ ಯುಐ ಚಿತ್ರತಂಡ ಪ್ರಚಾರ ಕಾರ್ಯದಲ್ಲಿ ತುಂಬಾ ಬಿಜಿಯಾಗಿದೆ. ಪ್ರಚಾರದ ಭಾಗವಾಗಿ ಸ್ಟಾರ್ ನಟರನ್ನು ಸಿನಿಮಾ ತಂಡ ಭೇಟಿಯಾಗುತ್ತಿದೆ. ಕೆಲವು ದಿನಗಳ ಹಿಂದೆ aamir khan ಅವರನ್ನು ಭೇಟಿ ಮಾಡಿದ್ದ ಉಪೇಂದ್ರ ನಿನ್ನೆಯಷ್ಟೇ ಟಾಲಿವುಡ್ ಸ್ಟಾರ್ ನಟ ಅಲ್ಲು ಅರ್ಜುನ್ ಅವರನ್ನು ಭೇಟಿ ಮಾಡಿದರು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅದ್ದೂರಿ ಬಿಡುಗಡೆಗೆ ಚಿತ್ರತಂಡ ಪ್ಲಾನ್ ಮಾಡಿದ್ದು, ಉಳಿದಿರುವ ಸಮಯದಲ್ಲಿ ಭರ್ಜರಿ ಪ್ರಚಾರದಲ್ಲಿ ತೊಡಗಿದೆ. ಅಂದಹಾಗೆ ಉಪೇಂದ್ರ ಅವರ ನಟನೆಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅದಕ್ಕಿಂತಲೂ ದೊಡ್ಡ ಅಭಿಮಾನಿಗಳ ಬಳಗ ಅವರ ನಿರ್ದೇಶನಕ್ಕಿದೆ. ಹೀಗಾಗಿಯೇ ಯುಐ ಸಿನಿಮಾಗೆ ಎಲ್ಲರೂ ಎದುರು ನೋಡುತ್ತಿದ್ದಾರೆ. ನಿರ್ದೇಶಕರಾಗಿ ಆರಂಭದಲ್ಲಿ ಹೊಸ ಕತೆಗಳ ಮೂಲಕ ಹಿಟ್ ಸಿನಿಮಾಗಳನ್ನು ನೀಡಿದ ಉಪೇಂದ್ರ ನಂತರ ಹೀರೋ ಆಗಿ ಬದಲಾದರು. ಆರಂಭದಲ್ಲಿ ನಿರ್ದೇಶಕರಾಗಿ ಸಾಲು ಸಾಲು ಸಿನಿಮಾ ಮಾಡಿದ್ದ ಉಪೇಂದ್ರ ನಂತರ ನಿರ್ದೇಶಕರಾಗಿ ಲಾಂಗ್ ಗ್ಯಾಪ್ ತೆಗೆದುಕೊಂಡು ಸಾಂದರ್ಭಿಕ ಸಿನಿಮಾಗಳನ್ನು ಮಾಡಿದರು. ಸದ್ಯ ಉಪೇಂದ್ರ ಯುಐ ಸಿನಿಮಾದ ಮೂಲಕ ಬಹಳಷ್ಟು ವರ್ಷಗಳ ಬಳಿಕ ಮತ್ತೆ ತೆರೆಯ ಮೇಲೆ ಬರುತ್ತಿದ್ದಾರೆ. ಹೀಗಾಗಿ ಸಿನಿಮಾ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಈಗಾಗಲೇ ಹೊರಬಿದ್ದಿರುವ ಟೀಸರ್ ಹಾಗೂ ಕಂಟೆಂಟ್ನಿಂದಾಗಿ ಸಿನಿಮಾದ ಮೇಲೆ ಕ್ರೇಜ್ ಜಾಸ್ತಿಯಾಗಿದೆ. ಈ ಸಿನಿಮಾ ತೆಲುಗಿನಲ್ಲೂ ಬಿಡುಗಡೆಯಾಗುತ್ತಿರುವ ಕಾರಣ ನಿನ್ನೆ ಯುಐ ಸಿನಿಮಾದ ಪ್ರೀ ರಿಲೀಸ್ ಈವೆಂಟ್ ನಡೆಯಿತು.
ಈ ವೇಳೆ ಮಾತನಾಡಿದ ಉಪೇಂದ್ರ, ಮೆಗಾಸ್ಟಾರ್ chiranjeevi ಬಗ್ಗೆ ಕುತೂಹಲಕಾರಿ ಕಾಮೆಂಟ್ ಮಾಡಿದ್ದಾರೆ. ನನಗೆ allu arvind ಗಾರ್ ಮತ್ತು chiranjeevi ಕುಟುಂಬದೊಂದಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಸಂಬಂಧವಿದೆ. ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ಮೈನಸ್ ತೊಂಬತ್ತೇಳರಲ್ಲಿ ನಿರ್ದೇಶಕನಾಗಿ chiranjeevi ಅವರ ಜೊತೆ ಸಿನಿಮಾ ಮಾಡಲು ಸುಮಾರು ಒಂದು ವರ್ಷ ಸುತ್ತಾಡಿದ್ದೆ. ನಾನು ಸ್ಕ್ರಿಪ್ಟ್ ಬರೆದು ಅವರ ಕಾಲ್ ಶೀಟ್ಗಾಗಿ ಎದುರು ನೋಡುತ್ತಿದ್ದೆ. ಆಗ ನನಗೆ ಅರ್ಥವಾಗಿದ್ದೇನೆಂದರೆ chiranjeevi ಅವರು ಪ್ರತಿಯೊಂದು ದೃಶ್ಯ ಮತ್ತು ಸಂಭಾಷಣೆಯನ್ನು ಹತ್ತು ಬಾರಿ ಅಲ್ಲ, ನೂರು ಬಾರಿ ಯೋಚಿಸುತ್ತಾರೆ. ಅದಕ್ಕೆ ಅವರು ಮೆಗಾಸ್ಟಾರ್ ಆದರು ಎಂದು ಉಪೇಂದ್ರ ಹೇಳಿದರು. ಆ ಸಮಯದಲ್ಲಿ ನಾವು ಸರಳವಾಗಿ ಸ್ಕ್ರಿಪ್ಟ್ ಬರೆದು ಸಿನಿಮಾ ಮಾಡುತ್ತಿದ್ದೆವು. ಆದರೆ ಇಲ್ಲಿ ಅವರು ಆ ಸಂದರ್ಭದಲ್ಲೇ ತುಂಬಾ ಶ್ರಮಿಸುತ್ತಿದ್ದರು. ಸ್ಕ್ರಿಪ್ಟ್ ವಿಚಾರದಲ್ಲಿ ಗಂಭೀರವಾಗಿ ಕೆಲಸ ಮಾಡುತ್ತಿದ್ದರು. ಇಲ್ಲಿ ಒಂದೋ ಅಥವಾ ಎರಡೋ ವರ್ಷ ಸ್ಕ್ರಿಪ್ಟ್ ಮೇಲೆಯೇ ಹೆಚ್ಚು ಶ್ರಮಿಸುತ್ತಾರೆ. ಅಷ್ಟೊಂದು ಸಮರ್ಪಣಾ ಮನೋಭಾವವಿದೆ. ಅಂದಿನಿಂದಲೇ ನಾನು ಸ್ಕ್ರಿಪ್ಟ್ ಕೆಲಸದ ಕಡೆ ಹೆಚ್ಚು ಗಮನ ಹರಿಸಲು ಶುರು ಮಾಡಿದೆ. ನಿರ್ದೇಶಕನಾಗಿ ನನ್ನ ಸಿನಿಮಾಗಳ ನಡುವೆ ಹಲವು ವರ್ಷಗಳ ಗ್ಯಾಪ್ ಇರುವುದಕ್ಕೆ ಸ್ಕ್ರಿಪ್ಟ್ ವರ್ಕ್ ಕಾರಣ. ಅಂದಿನಿಂದ ಸ್ಕ್ರಿಪ್ಟ್ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಸಿನಿಮಾ ಮಾಡುವುದಕ್ಕೆ ಸಮಯ ತೆಗೆದುಕೊಳ್ಳುತ್ತಿದ್ದೇನೆ ಎಂದು ಉಪೇಂದ್ರ ಹೇಳಿದರು. ಉಪೇಂದ್ರ ಅವರು ಮಾತನಾಡಿರುವ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಮೆಗಾಸ್ಟಾರ್ chiranjeevi ಅವರ ಅಭಿಮಾನಿಗಳು ವಿಡಿಯೋ ಹಂಚಿಕೊಂಡು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಯಾಂಡಲ್ವುಡ್.